ವಾಸಂತಿ, ವಾಸಂತಿ,
ಅವ್ವ, ರಾಮಣ್ಣ ಬಂದ.
ಪುಟ್ಟ ವಾಸಂತಿ.
ರಾಮಣ್ಣ, ಡಾಕ್ಟರ್ ಏನ್ ಹೇಳಿದ್ರು?
ಹಾ, ನನ್ ಕಣ್ಣಿನ ನರಗಳೆಲ್ಲ ಚೆನ್ನಾಗಿದೆ ಅಂತೆ. ಕಣ್ ಬದಲಾಯಿಸಿದ್ರೆ ನಂಗ್ ದೃಷ್ಟಿ ಬರುತ್ತಂತೆ.
ಹೌದಾ ರಮಣ್ಣ?
ರಾಮ,
ಅವ್ವಾ,
ನೀನ್ ಹೇಳ್ತಿರೋದ್ ನಿಜ ಏನೋ?
ನಿಜವಾ? ಡಾಕ್ಟರ್ ಹಾಗೆ ಹೇಳಿದ್ದು.
ಅದ್ ಸರಿ, ಕಣ್ಗೇನ್ ಮಾಡೋದು?
ಈ ಕುರುಡು ನೆತ್ತಿದಿಕ್ಕೆ ಅಪ್ಪಯ್ಯ ನಿನ್ನ ದಿನ ಬೈವಾಗ ನೀನ್ ದೇವ್ರ ಮುಂದೆ ನಿಂತ್ಕೊಂಡು ನನ್ ಮಗನಿಗ್ ದೃಷ್ಟಿ ಬಂದ್ರೆ ನನ್ ಜೀವ ಬೇಕಾದ್ರೂ ಕೊಡ್ತೀನಿ ಅಂದಲ್ಲವಾ? ನಿನ್ ಜೀವ ಬೇಡವಾ, ನಿಂದೊಂದೇ ಒಂದ್ ಕಣ್ ಕೊಡ್ತೀಯಾ?
ಓಹೋ, ಕಣ್ಣು ಬಂದ್ಬಿಟ್ರೆ ನೀನೇನ್ ಮಾಡ್ತೀಯ ಬಡ್ಡಿ ಮಗನೇ? ದೊಡ್ಡ ಕಮಿಷನರ್ ಆಗ್ಬಿಡ್ತೀಯನೋ. ನೀನು ಏನೇ ಆಡಿದ್ರು ಸರಿ, ನಿನ್ ಕಣ್ಣು ಕಾಣುತ್ತೆ ಅಂತ ಗೊತ್ತಾದ್ರೆ ಯಾವನು 10 10 ಪೈಸಾ ಹಾಕಲ್ಲ ಕಣೋ. ಈಗ ತರ್ತಿರೋ ಗಂಜಿಗೂ ಮಣ್ಣು ಬಿದ್ದೋಗ್ತದೆ.
ನಾನ್ ಮೈ ಮುರಿದು ಕೂಲಿನಾದ್ರೂ ಮಾಡಿ ಈ ಕುಟುಂಬನ್ ಸಾಕ್ತೀನಪ್ಪಯ್ಯ.
ಓಹೋ, ಎಲ್ರೂ ನಿನ್ ಕೆಲ್ಸ ಇಟ್ಕೊಂಡು ಕಾಯ್ತಾವ್ರೆ. ಎರಡೂ ಕಣ್ಣು ನೆಟ್ಟಗಿದ್ದು ಗಟ್ಮುಟ್ಟಾಗಿರೋ ಎಷ್ಟೋ ಜನ ಕೆಲ್ಸ ಇಲ್ದೆ ಬೀದಿ ಬೀದಿ ಅಲಿತಾವ್ರೆ. ನೀನು ಕಣ್ಣು ಬಂದ್ಬಿಟ್ರೆ ಏನ್ ದೊಡ್ಡದಾಗಿ ಸಂಪಾದನೆ ಮಾಡ್ಬಿಡ್ತೀಯ ನೋಡು. ಓಹೋ, ನೀನೊಬ್ಬ ದೊಡ್ಡ ಸಂಗೀತ ಬ್ರಹ್ಮ. ನೀನ್ ಹಾಡ್ ಕೇಳಿ ಮೈ ಮರ್ತಲ್ಲ ಜನ ದುಡ್ಡಾಕ್ತಿರೋದು, ಒಬ್ಬ ಕುರುಡಾಡ್ತಾ ಇದ್ದಾನಲ್ಲ ಅಂತ. ಈಗ ಈಗ ಅದಕ್ಕೂ ಮಣ್ಣಾಗ್ತಾನಂತೆ. ನಿನಗೆ ಕಣ್ಣು ಬೇರೆ ಕೇಡು.
ಅಪ್ಪಯ್ಯ ಹೇಳಿದ್ರೆ ಹೇಳ್ಕೊಳ್ಳಿ, ನನ್ ರಾಮಣ್ಣಂಗೆ ನಾನ್ ಕಣ್ಕೊಡ್ತೀನಿ.
ಏನಂದ ನೀನು? ಇವನು ಕಣ್ ಕೊಡ್ತೀಯ? ಅಯ್ಯೋ ಮೂದೇವೆ, ನಿನಗಿರೋ ರೂಪಕ್ಕೆ ಒಂದ್ ತಲ್ಮದಿದ್ ಗಂಡು ಹುಡ್ಕಿ ನಿನ್ನ ಮನೆಯಿಂದ ಸಾಕೋ ಯೋಗ್ತೇನೆ ನಮ್ಗಿಲ್ಲ. ಅಂಥದ್ರಲ್ಲಿ ನೀನು ಇವನು ಕಣ್ಣು ಕುಪ್ಪಡೆ. ಏ, ಬೀದಿಲಾಗ ದಾಸಯ್ಯನು ನಿನ್ನ ಮೂಸ್ ನೋಡಲ್ಲ, ತಾಯಿ ಅವ್ರಿಗೆಲ್ಲ ಕೊಳಿತಾ ಬಿದ್ದಿರ್ತೀಯ.
ನಾನ್ ಕೊಳ್ಳಿತಿದ್ರು ಪರವಾಗಿಲ್ಲ, ಅಣ್ಣಂಗ್ ದೃಷ್ಟಿ ಬಂದ್ರೆ ಸಾಕು.
ಆ ನಂಗೆ ಎದುರು ಬದಿಸ್ತೀಯ?
ನಾನ್ ಹಾಗೆ ಮಾತಾಡೋದು.
ಅಡ
ಎದುರು ಮಾತಾಡ್ತೀರಲ್ಲ. ಏಯ್ ಏಯ್ ಬಿಡ.
ಅಡ ಅಡ ಅಡ
ಏಯ್, ಈ ಮನೇಲೆ ಯಾವ ಹೆಣ್ಣು ಕೂಗಬಾರ್ದು, ಕತ್ತರಿಸ್ಬಿಟ್ಟೆನು.
ಅಡ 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 ಅಡ.
ಏಯ್ ಏಯ್ ಅಣ್ಣ, ನಿನಗೆ ಕಣ್ ಬಂದ್ರೆ ನಮ್ ಹೊಟ್ಟೆಗೆ ಮಣ್ ಬೀಳುತ್ತಲೇ. ಇಷ್ಟ ದಿವ್ಸ ಹಿಂಗೆ ಬದುಕ್ಲಿಲ್ವಾ? ತಾಯಿಯವ್ರಿಗೂ ಹಿಂಗೇನ ಏನಿದೆ ಹೊಟ್ಟೆಗೆ?
ಹಾಳಾದವನು.
ರಾಮಣ್ಣ, ರಾಮಣ್ಣ.